ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಫ್ಯಾನ್ಸಿ ಸ್ಯಾರೀಸ್ ಇರುತ್ತಲ್ಲ, ಬಾರ್ಡರ್ ಬಂದಿರತ್ತಲ್ಲ ಫ್ಯಾನ್ಸಿ ಸ್ಯಾರೀಸಲ್ಲಿ, ಜರ್ದೋಸಿ ಆ ರೀತಿ ಬಾರ್ಡರ್ ಇರುತ್ತಲ್ಲ, ಅದಕ್ಕೆ ಸೂಟ್ ಆಗುವಂತೆ ಒಂದು ಕುಚ್ಚಿನ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನಿಮಗೆ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಕ್ಲಿಕ್ ಮಾಡಿ ನಿಮಗೆ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ನು ಬರುತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬೀಡೆಡ್ ಸ್ಯಾರಿ ಕುಚ್ಚನ್ನ ಹೇಗೆ ಹಾಕೋದು ಅಂತ ನೋಡೋಣವಾ. ನೋಡಿ, ನಾನಿಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾರ್ಕ್ನೆಲ್ಲ ಹೇಗೆ ಮಾಡೋದು ಅನ್ನೋದು ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ. ಮೇಲ್ಗಡೆ ಐ ಬಟನಲ್ಲಿ ವಿಡಿಯೋ ಬರ್ತಾ ಇದೆ, ಲಿಂಕು ಚೆಕ್ ಮಾಡಿ. ಆಗ ನಿಮಗೆ ಇಲ್ಲಿ ಮಾರ್ಕೆಲ್ಲ ಹೇಗೆ ಮಾಡ್ಕೋಬೇಕು ಅನ್ನೋದು ಗೊತ್ತಾಗತ್ತೆ. ನೋಡಿ, ಇಲ್ಲಿ ಹೀಗೆ ಒಮ್ಮೆ ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಮತ್ತೆ ಒಂದು ಸಾರಿ ಹೀಗೆ ಟೈಟಾಗಿ ನಾಟ್ ಹಾಕ್ಕೋಬೇಕು. ನೆಕ್ಸ್ಟು ನೋಡಿ, ಈ ರೀತಿಯ ಬೀಡ್ಸ್ನ ತಗೋತಾ ಇದ್ದೀನಿ. ನಾಲ್ಕು ಐದು ಬೀಡ್ಸ್ನ ಹಾಕಿದ್ದೀನಿ. ಅದರಲ್ಲೇ ಸ್ವಲ್ಪ ಚಿಕ್ಕ ಬೀಡ್ಸ್ನ ನೆಕ್ಸ್ಟು ತಗೋತಾ ಇದ್ದೀನಿ. ನೋಡಿ, ಹೀಗೆ ತೊಗೊಂಬಿಟ್ಟು ಹೀಗೆ ನಿಧಾನಕ್ಕೆ ಎಳ್ಕೋಬೇಕು. ನೆಕ್ಸ್ಟು ಇದಿಷ್ಟು ಅಂದರೆ ಚಿಕ್ಕ ಬೀಡ್ಸ್ ಬಿಟ್ಟು ಉಳಿದ ಅಷ್ಟು ದೊಡ್ಡ ಬೀಡ್ಸ್ ಇರತ್ತಲ್ಲ, ಅದರ ಒಳಗಡೆ ಹೀಗೆ ಸೂಜಿನ ಎಳ್ಕೋಬೇಕು. ನೋಡಿ, ಹೀಗೆ ಬರುತ್ತೆ. ಈಗ ನೋಡಿ, ಬಟ್ಟೆಗೆ ಮತ್ತೆ ನಾಟನ್ನು ಹಾಕ್ಕೋತಾ ಇದ್ದೀನಿ. ಈಗ ಮತ್ತೆ ಪಕ್ಕದಲ್ಲೇ ಮಾರ್ಕ್ ಹಾಕಿದ್ನಲ್ಲ, ಅಲ್ಲಿ ಸೂಜಿಯನ್ನು ಹೀಗೆ ತಗೋತಾ ಇದ್ದೀನಿ. ಈಗ ಮತ್ತೆ ಐದು ಬೀಡ್ಸ್ನ ಹಾಕ್ತಾ ಇದ್ದೀನಿ.
ನಂತರ ಚಿಕ್ಕದೊಂದು ಬೀಡು. ಈಗ ಮತ್ತೆ ರಿವರ್ಸ್ ತಗೋಬೇಕು ದೊಡ್ಡ ಬೀಡ್ ಬೀಡ್ಸ್ನ ಒಳಗಡೆ. ಈಗ ಬಟ್ಟೆಗೆ ನಾಟನ್ನು ಹಾಕ್ತಾಯಿದ್ದೀನಿ ಮತ್ತೆ. ನೋಡಿ, ಈ ರೀತಿ ಬರುತ್ತೆ. ಇದೇ ರೀತಿ ನಾನು ಇಲ್ಲಿ ಎರಡೆರಡು ಮಾರ್ಕ್ ಹಾಕ್ಕೊಂಡಿದ್ದೀನಲ್ಲ, ಅಲ್ಲೆಲ್ಲ ಹಾಕ್ಕೋತಾ ಇದ್ದೀನಿ. ನೋಡಿ, ಇವಾಗ ಕುಚ್ಚು ರೆಡಿಯಾಗಿದೆ. ಬೀಡ್ ಬೀಡ್ಸ್ ಹಾಕಿರೋದ್ರ ಜೊತೆಗೆ ಮಧ್ಯೆ ಮಧ್ಯ ಗ್ಯಾಪ್ ಇತ್ತಲ್ಲ, ಅಲ್ಲಿ ಕುಚ್ಚನ್ನು ಸಹ ಕಟ್ಟಿದ್ದೀನಿ. ನಾನು ಆಲ್ರೆಡಿ ತುಂಬ ವಿಡಿಯೋದಲ್ಲಿ ಕುಚ್ಚನ್ನು ಕಟ್ಟೋದನ್ನು ಹೇಳಿದ್ದೀನಿ, ಹಾಗಾಗಿ ಈ ವಿಡಿಯೋದಲ್ಲಿ ಕುಚ್ಚು ಕಟ್ಟೋದನ್ನು ತೋರಿಸಿಲ್ಲ, ಹಾಗೆ ಡೈರೆಕ್ಟಾಗಿ ಕಟ್ಕೊಬಂದು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತ. ಪಾರ್ಟಿ ವೇರ್ ವೇರ್ ಸೀರೆಗೆ ಈ ರೀತಿಯ ಕುಚ್ಚನ್ನು ಹಾಕ್ಕೊಂಡ್ಬಿಟ್ರೆ ಸಖತ್ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಬಾರ್ಡರಲ್ಲಿ ಬೀಡೆಡ್ ಬೀಡ್ಸ್ ಇರುತ್ತೆ ಮತ್ತು ಚಮ್ಕಿ ಎಲ್ಲ ಇರತ್ತಲ್ವ, ಆ ರೀತಿಯ ಸೀರೆಗೆ ಈ ರೀತಿಯ ಕುಚ್ಚನ್ನು ನೀವು ಟ್ರೈ ಮಾಡ್ಬೋದು. ಮತ್ತು ಸೀರೆಯ ಕಲರ್ ಕಾಂಬಿನೇಷನ್ ನೋಡ್ಕೊಂಬಿಟ್ಟು ನೀವು ಕುಚ್ಚಿನ ದಾರವನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಗ್ರ್ಯಾಂಡ್ ಲುಕ್ ಸಹ ಬರುತ್ತೆ. ಕುಚ್ಚು ಕಟ್ಟಿರೋದು ನೋಡಿ ಗೋಲ್ಡನ್ ಥ್ರೆಡ್ಡಲ್ಲಿ ಆಗಿರೋದ್ರಿಂದ ಅದು ಸಹ ಕಲರ್ ಕಾಂಬಿನೇಷನ್ ಪರ್ಫೆಕ್ಟಾಗಿ ಆಗತ್ತೆ. ಇವತ್ತಿನ ಈ ವಿಡಿಯೋ ನಾನು ಫ್ಯಾನ್ಸಿ ಸೀರೆಗೆ ಅಂದರೆ ಪಾರ್ಟಿ ವೇರ್ ಸೀರೆಗಾಗಿ ಅಂತಲೇ ಮಾಡಿರೋದು ಇದು. ತುಂಬ ಪರ್ಫೆಕ್ಟಾಗಿ ಸೂಟ್ ಆಗುವಂಥ ಡಿಸೈನ್ ಇದು. ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹೇಗನ್ನಿಸ್ತು ಈ ವಿಡಿಯೋ? ನೀವು ಒಮ್ಮೆ ಟ್ರೈ ಮಾಡ್ತೀರಾ ಅಲ್ವಾ ಫ್ರೆಂಡ್ಸ್? ಈ ವಿಡಿಯೋನ ನೋಡಿ ಒಂದು ಲೈಕ್ ಕೊಟ್ಬಿಡಿ, ಮತ್ತು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನಿಮ್ಮ ಸಲಹೆ ಸಹಕಾರವನ್ನು ಹೀಗೆ ಮುಂದುವರಿಸಿ ಅಂತ ಕೇಳ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then take care, bye. Thank you for watching friends.